ಕರ್ಮಯೋಗದಿಂದ ಸನ್ಯಾಸದಿಂದ ಏನು ಫಲ ಸಿಗುತ್ತೋ ಅದೇ ಫಲ ಸಿಗತ್ತೆ. ಕೃಷ್ಣ ಹೇಳ್ತಾನೆ, ಬುದ್ಧಿ ಇರೋರು, ಚೆನ್ನಾಗಿ ತಿಳ್ಕೊಂಡಿರೋರು, ಜ್ಞಾನಿಗಳು ಇವೆಲ್ಲ ಬೇರೆ ಬೇರೆ ಅಂತ ಹೇಳೋಲ್ಲ. ತಿಳಿದೇ ಇರೋರು ಮಾತ್ರ ಅದು ಬೇರೆ ಮಾರ್ಗ ಇದು ಬೇರೆ ಮಾರ್ಗ ಅಂತ ಹೇಳಿ ಭೇದವನ್ನು ಉಂಟು ಮಾಡ್ತಾರೆ. ಜ್ಞಾನ ಮಾರ್ಗ ಬೇರೆ, ಭಕ್ತಿ ಮಾರ್ಗ ಬೇರೆ, ಮುಕ್ತಿ ಮಾರ್ಗ ಬೇರೆ, ಕರ್ಮ ಮಾರ್ಗ ಬೇರೆ ಅಂತ ಹೇಳೋದೆಲ್ಲ ಬುದ್ಧಿ ಇನ್ನೂ ಪೂರ್ಣವಾಗಿ ಪ್ರೌಢವಾಗಿಲ್ಲದೆ ಇರ್ತಕ್ಕಂಥ ವ್ಯಕ್ತಿಯ ಮಾತು. ತಿಳಿದವರು ಇವೆರಡೂ ಒಂದೇ ಅಂತ ಹೇಳ್ತಾರೆ. ಆದರೂ ನಿನಗೆ ಹೇಳ್ತೀನಿ, ಕೆಲಸ ಎಲ್ಲ ಬಿಟ್ಟು ಸನ್ಯಾಸಕ್ಕಿಂತ ಕರ್ಮಯೋಗ ಶ್ರೇಷ್ಠವಾದದ್ದು. ಯಾಕೆ? ಕರ್ಮಯೋಗದಿಂದ ನೀನು ಆ ಯೋಗ್ಯತೆಯನ್ನು ಪಡ್ಕೊಳ್ಳೋಕೆ ಸಾಧ್ಯ. ಕರ್ಮ ಮಾಡು. ತುಂಬ ಜವಾಬ್ದಾರಿ ಇರ್ತಕ್ಕಂಥ ಮನುಷ್ಯನಿಗೆ ಬೇಗ ಅರ್ಥ ಆಗ್ತದೆ, ನಾನು ಮಾಡ್ತಾ ಇಲ್ಲ, ಎಲ್ಲ ತನ್ನಷ್ಟಕ್ಕೆ ತಾನೇ ಆಗ್ತಾ ಇದೆ ಅಂತ. ಸನ್ಯಾಸದ ಹೆಸರದಲ್ಲಿ ಆಲಸ್ಯ ಮೈಗೂಡಿಸ್ಕೊಂಡ್ಬಿಟ್ಟಿದೀವಿ ನಮ್ಮ ದೇಶದಲ್ಲಿ. ಕರ್ಮಯೋಗ ಶ್ರೇಷ್ಠವಾದ್ದು. ಯಾವ ಕೆಲಸ ಮಾಡಿದ್ರೂ 100% ನಿಮ್ಮ ಶಕ್ತಿನ ಆ ಕೆಲಸದಲ್ಲಿರೋದು, ಅದು ಕರ್ಮಯೋಗವಾಗ್ತದೆ. ಆದರಪೂರ್ವಕವಾಗಿ ಮಾಡ್ತಕ್ಕಂಥ ಕರ್ಮಯೋಗವಾಗ್ತದೆ. ಪ್ರೀತಿಪೂರ್ವಕವಾಗಿ ಜವಾಬ್ದಾರಿಯುತವಾಗಿ ಮಾಡ್ತಕ್ಕಂಥ ಕೆಲಸ ಕರ್ಮಯೋಗವಾಗ್ತದೆ. ನೀವು ಮಾಡ್ತಕ್ಕಂಥ ಕೆಲಸಗಳನ್ನೆಲ್ಲ ನೋಡ್ಕೊಳ್ಳಿ, ಇದನ್ನೆಲ್ಲ ನಾವು ಕರ್ಮಯೋಗದಿಂದ ಮಾಡೋಕ್ಕೆ ಸಾಧ್ಯನಾ ಅಂತ. ಖಂಡಿತ ಸಾಧ್ಯ. ಕರ್ಮಯೋಗದಿಂದ ಮಾಡ್ತಕ್ಕಂಥ ಕೆಲಸದಲ್ಲಿ ತೃಪ್ತಿ ಸಿಗತ್ತೆ. ಅದರಿಂದ ಯೋಗದ ಶರಣು ಹೋಗು. ಸನ್ಯಾಸದ ಸರಿಯಾದ ಅರ್ಥವನ್ನು ತಿಳ್ಕೋಬೇಕು. ಕರ್ಮಯೋಗ ಮಾಡಿದವರಿಗೆ ಅದರಲ್ಲಿರ್ತಕ್ಕಂಥ ವೈಶಿಷ್ಟ್ಯ ಗೊತ್ತಾಗ್ತದೆ. ತುಂಬ ಕೆಲಸ ಮಾಡೋರಿಗೆ ಗೊತ್ತು, ಅವ್ರು ಏನೂ ಮಾಡ್ತಾ ಇಲ್ಲ, ಎಲ್ಲ ತನ್ನಷ್ಟಕ್ಕೆ ತಾನೇ ಆಗ್ತಾ ಇದೆ ಅಂತ. ಯಾವುದೇ ದೊಡ್ಡ ಕೆಲಸ ಆದರೂ ಅಥವಾ ಯಾವುದೇ ನಿಕೃಷ್ಟವಾದ ಕೆಲಸ ಆದರೂ ಕೂಡ ಹಾಗೆ, ಆ ಕೆಲಸ ಮಾಡಿದ ಮೇಲೆ ಆ ವ್ಯಕ್ತಿಗೆ ಅನ್ನಿಸ್ತದೆ, ನಾನು ಮಾಡಿಲ್ಲ, ಎಲ್ಲ ತನ್ನಷ್ಟಕ್ಕೆ ತಾನೇ ಆಗಿದೆ ಅಂತ. ಆಗ ಅಹಂಕಾರ ಹೋಯ್ತು, ನಾನು ಮಾಡಿದೆ ಅಂತಕ್ಕಂಥ ಭಾವನೆನೇ ಹೋಯ್ತು. 100% ನಾವು ಕರ್ಮದಲ್ಲಿ ನಮ್ಮ ಮನಸ್ಸನ್ನು ಅಳವಡಿಸದೇ ಇದ್ದಾಗ ಮಾತ್ರ ಅಹಂಕಾರ ಬರ್ತದೆ, ನಾನು ಮಾಡಿದೆ ಅಂತ ಅನ್ನಿಸ್ತದೆ. ಶಕ್ತಿ ಮೀರಿ ಅಂತ ನಾವು ಅಂದ್ಕೊಂಡು ಮಾಡಿದಾಗ ಆ ಶಕ್ತಿ ಮೀರಿ ಆಗೋದೇ ಇಲ್ಲ, ಯಾವತ್ತೂ ಆಗೋಕ್ಕೆ ಸಾಧ್ಯನೇ ಇಲ್ಲ. ಪ್ರಕೃತಿ ಅದಕ್ಕೆ ಅಳವಡಿಸ್ಕೊಳ್ಳೋದಿಲ್ಲ. ಆದರೆ ಕೆಲವು ಸಲ ನಮ್ಗನ್ಸುತ್ತೆ ನಮ್ಮ ಶಕ್ತಿ ಮೀರಿ ನಾವು ಮಾಡಿದ್ದೀವಿ ಅಂತ. ಕರ್ಮಯೋಗದಿಂದ ಮನಸ್ಸು ಪ್ರಸನ್ನವಾಗತ್ತೆ, ಶಾಂತವಾಗತ್ತೆ, ಕೇಂದ್ರೀಕೃತವಾಗತ್ತೆ. ಕರ್ಮಯೋಗದಲ್ಲಿ ತೊಡಗು.